ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ನಿಜವಾಗಲೂ ನಮ್ಮ ತುಮಕೂರಿನಲ್ಲಿ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಒಂದು ಕ್ರೀಡಾ ಹಬ್ಬ ಅಂತ ಹೇಳಿ ತಪ್ಪಾಗಲ್ಲ. ಯಾಕಂತಂದರೆ ಸಣ್ಣ ಹಳ್ಳಿ ಅಂತಂದರೆ ಹಳ್ಳಿ ಏನು, ನೀವು ಯೂಟ್ಯೂಬ್ ಯಾರು ನೋಡಿದ್ರೆ ಅಲ್ಲಿ ನಿಜವಾಗ್ಲೂ ಅಲ್ಲಿ ವಾಸ ಮಾಡೋದೇ ಕಷ್ಟ. ಸೊ ಅಂಥ ಸ್ಥಳದಲ್ಲಿ ಅವನು ನಾನು ಏನೋ ಕ್ರೀಡೆಯಲ್ಲಿ ಏನೋ ಮಾಡ್ಬೇಕಂತ ಹೇಳಿ ಅವನು I I jump I jump ಅಂತ I jump I jump ಮಾಡೋದು ಸುಲಭ ಅಲ್ಲ. ಐ ಜಂಪ್ಗೆ ಮೆಟೀರಿಯಲ್ ಬೇಕು ಅಂಥರೆಲ್ಲ ಪಾಪ ಅವನು ಒಂದು ಏನು ಪ್ರಾಕ್ಟೀಸ್ ಮಾಡ್ದ ಗೊತ್ತಿಲ್ಲ. ಪ್ರಾಕ್ಟೀಸ್ ಮಾಡಿ ಮೊನ್ನೆ ಇಲ್ಲೇ ನಡೆದಂಥ ನವಂಬರ್ ನವಂಬರ್ ಮೊನ್ನೆ ಒಂಬತ್ತು ಹತ್ತು ಹನ್ನೊಂದು ಇಲ್ಲೇ ಮಹಾತ್ಮ ಗಾಂಧಿ ಕ್ರೀಡೆ ನಡೆದಂಥ ಮ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಐ ಜಂಪ್ನಲ್ಲಿ ಪ್ರಥಮ ಚಿನ್ನದ ಪದಕ ಪಡೆದು ಇಡೀ ನಮ್ಮ ರಾಜ್ಯಕ್ಕೆ ಆಯ್ಕೆಯಾಗಿದ್ದಾರೆ. ಅವ್ರು ನೆಕ್ಸ್ಟು ಅವರು ಆಲ್ ಇಂಡಿಯಾ ಮೀಟ್ಗೆ ಓದ್ತಾ ಇದ್ದಾರೆ. ಆಮೇಲೆ ನಾನು ಏನಕ್ಕೆ ಹೇಳ್ತೀನಿ ಅಂತ, ನಾನೊಬ್ಬ sports ಮನ್ನು sports ಮನ್ ಒಂದು ಸಾಧನೆ ಮಾಡೋಕ್ಕಾದ್ರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಡೆಡಿಕೇಶನ್ ಬೇಕು, ಡೆಡಿಕೇಶನ್ ಹೆಚ್ಚಾಗಿ ಮನೆಯಲ್ಲಿ ಪ್ರೋತ್ಸಾಹ ಬೇಕು, ಆಮೇಲೆ ವಿಟಮಿನ್ ಬೇಕು, ಎಲ್ಲ ಒಂದೇ ಇದು ಎಲ್ಲ ಮೈ ಮೈಂಡ್ ಸೆಟಪ್ ಬೇಕು. ಆ ಹುಡುಗ ಅಷ್ಟು ಸಣ್ಣ ವಯಸ್ಸಿನಲ್ಲಿ ಇಂಥ ದೊಡ್ಡ ಸಾಧನೆ ಮಾಡಿದ ಅಂತಂದರೆ ನಿಜವಾಗ್ಲೂ ಇವತ್ತು ಯಾರು ಸಾಧನೆ ಮಾಡಿದ್ದಾರೆ ಅಂತಂದರೆ ನಮ್ಮ ನಮ್ಮ ದೇಶದಲ್ಲಿ ಅವ್ರ ಬ್ಯಾಟಪ್ ನೋಡಿದ್ರೆ ಯಾ ಏನೇನು ಇರೋದಿಲ್ಲ ಅಂಥವರೇ ಸಾಧನೆ ಮಾಡೋದು. ಈಗ ಒಂದು ಒಂದು ಸ್ಮಾಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಹಿಮಾದಾಸ್ ಅಂದ್ಬಿಟ್ಟು ಹುಡುಗಿ ಬಿಹಾರದವಳು, ಅವಳು ಸೇಮ್ ಇದೇ ಥರ ಇವೊಂದು ಇವೊಂದು ಯಾವ ಥರ ಮನೆ ಇದೆಯೋ ಅದೇ ಥರ ಮನೆ ಅವ್ರದ್ದು ಬಿಹಾರದಲ್ಲಿ. ಅವ್ರ ತಂದೆ ಒಬ್ಬ ಆರ್ಡಿನರಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಕೆಲಸ ಮಾಡ್ತಿರ್ತಾನೆ. ಅವಳಿಗೆ ಓಡೋ ಹುಚ್ಚು, ಅವಳಿಗೆ ಮನೆಯಿಂದ ಒಂದು ಸ್ವಲ್ಪ ತೋಟ ಇರುತ್ತೆ, ಡೈಲಿ ಓಡ್ತಾ ಓಡ್ತಾ ಇರ್ತಾಳೆ. ಆಮೇಲೆ ಅವನು ಯಾರೊಬ್ಬ ನೋಡಿ ನೀವು ಚೆನ್ನಾಗಿ ಓಡ್ತಾರೆ, ನೀವು ಯಾಕೆ ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಹೇಳಿ ಅವ್ನು ಟಚ್ ಮಾಡಿದ ಮೇಲೆ ಅವಳು ನ್ಯಾಷನಲ್ ಅಥ್ಲೆಟ್ ಆಗ್ತಾಳೆ. ನ್ಯಾಷನಲ್ ಅಥ್ಲೆಟ್ ಆದಾಗ ಒಂದು ವರ್ಲ್ಡ್ ಮೀಟ್ನಲ್ಲಿ ಜೂನಿಯರಲ್ಲಿ ಕಾಂಪೀಟ್ ಮಾಡ್ತಾಳೆ. ಜೂನಿಯರ್ ಕಾಂಪೀಟ್ ಮಾಡಿದಾಗ ಫೋರ್ ಹಂಡ್ರೆಡ್ ಮೀಟರ್ಸಲ್ಲಿ ಸಿ ಆರ್ ಗೋಲ್ಡ್ ಮೆಡಲ್ ಬರುತ್ತೆ. ಅವತ್ತು ನಮ್ಮ ಹೋಮ್ ಮಿನಿಸ್ಟ್ರು ಮನೆಯಲ್ಲಿ ಟಿ ವಿ ನೋಡ್ತಾ ಇದ್ದಾರಂತೆ. ಈ ಹುಡುಗಿ ಬ್ಯಾಟಪ್ ಎಲ್ಲ ನೋಡ್ಬಿಟ್ಟು ಖುಷಿ ಆಗ್ಬಿಟ್ಟು ಅವಳಿಗೆ ಕರೆಸಿ ಅವಳ ಮನೆ ಮನೆಯಲ್ಲೇ ಸನ್ಮಾನ ಮಾಡಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕ್ಯಾಶ್ ಕೊಟ್ಟು ಕಳಿಸ್ಕೊಟ್ರು. ಈಗ ಅವಳು ನಂಬರ್ ಒನ್ ಇಂಡಿಯಾದಲ್ಲಿ ಅಥ್ಲೆಟ್ ಇದ್ದಾಳೆ. ಸೊ ಈ ಯಾಕೆ ಹೇಳ್ತೀನಿ ಅಂತಂದರೆ ಇವತ್ತು ದರ್ಶನ್ ಅವರ ಮನಸ್ಸು ಮಾಡಿದ್ರೆ ಇನ್ನೂ ಭಾಳ ಚಿಕ್ಕ ವಯಸ್ಸು ಅಂಥ ಹುಡುಗರಿಗೆ ನಾವೆಲ್ಲ ಪ್ರೋತ್ಸಾಹ, ಯಾಕಂದ್ರೆ ನಾವು ಯಾರಾದ್ರೂ ಕರ್ಸಿ ಸನ್ಮಾನ ಮಾಡೋಕ್ಕಿಂತ ಇಂಥ ಹುಡುಗರನ್ನ ಒಂದು ಅವ್ರಲ್ಲಿ ಏನು ಒಂದು ಒಂದು ಆತ್ಮಶಕ್ತಿ ಇದೆ, ಧೈರ್ಯ, ನಾನು ಏನು ಮಾಡಬೇಕು ಏನು ಇಲ್ಲ. ಅದರಲ್ಲಿ ಆ್ಯಕ್ಚುಲಿ ಈಗ ರನ್ ಮಾಡೋದಾದರೆ ಎಲ್ಲಿ ಬೇಕಾ ಮಾಡ್ಬೋದು. I jump ಮಾಡ್ಬೇಕಂತಂದರೆ ಅದಕ್ಕೆ ಪೋಲ್ ಬೇಕು, ಬೆಡ್ ಬೇಕು. ಸೊ ಅವನ್ನೆಲ್ಲ ಏನು ಏನು ಇಲ್ದಲೇ ಬರೀ ಮರಳ ಮೇಲೆ ಜಂಪ್ ಮಾಡ್ಕೊಂಡು ಮಾಡ್ತಾಯಿದ್ದ. ಈಗ ಇಲ್ಲಿ ಬಂದ ಮೇಲೆ ಅವನಿಗೆ ಬೆಡ್ನ ಆ್ಯಕ್ಚುಲಿ ಬೆಡ್ ಮೇಲೆ ಯಾವ ರೀತಿ ಮಾಡೋದಂತ ಗೊತ್ತಿರಲಿಲ್ಲ ಅಂತಂದರೆ ಬ್ಯಾಟ್ ಬ್ಯಾಟ್ ಸೈಡ್ನಿಂದ I jump ಮಾಡೋದು ಮೆಥಡ್ ಗೊತ್ತಿರಲಿಲ್ಲ. ಅವ್ನು ಯಾರೋ ಕೋಚ್ ಮಾಡಿದ ಮೇಲೆ ಈಗ ಒಂದು ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ ಸರ್, ಮಾಡ್ತಾಯಿದ್ದೀನಿ. ನನಗೆ ಇನ್ನೂ ಸಾಕಷ್ಟು ಒಂದು ಸ್ವಲ್ಪ ಕೋಚ್ ಸಿಕ್ಕಿದ್ರೆ ನಮ್ಮ ಮುಂದೆ ಒಂದು ದಿನ ಒಳ್ಳೆ ಅಥ್ಲೆಟ್ ಆಗಬೇಕಂತ ಭಾಳ ಇಷ್ಟ. ಒಳ್ಳೆ ಅಥ್ಲೆಟ್ ಅಲ್ಲ, ನಾ ಒಳ್ಳೆ ನಾನು ದೇಶಕ್ಕೆ ಒಂದು ಕೀರ್ತಿ ತರ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಅವರು ಒಂದು ಅವ್ನು ಮಾತಾಡೋದ್ರಿಂದ ನಾನು ಫೋನಲ್ಲಿ ಸುಮಾರು ಸಲ ಮಾತಾಡಿದೆ. ಅವ್ನು ಪಾಪ ಮಾತಾಡೋಕ್ಕೆ ಒಂಥರ ಅವ್ರಿಗೆ ಅಷ್ಟು ಬೋಲ್ಡಾಗಿ ಮಾತಾಡ್ತಾನೆ ಇಲ್ಲ. ಆಮೇಲೆ ಮೂರು ನಾಲ್ಕು ಸಲ ಫೋನ್ ಮಾಡಿದ ಮೇಲೆ, ಸರ್ ನನಗೆ ಒಂದು ಸ್ವಲ್ಪ ಒಂದು ಪ್ರಾಬ್ಲಮ್ ಏನಪ್ಪ, sports ಬೇಕು ಅಂದ್ರೆ ಏನಪ್ಪ ಬಾರಪ್ಪ ನೀನು ಅದಕ್ಕೆ ಯೋಚನೆ ಮಾಡೋದು ಬೇಡ, ನಿಂಗೆ ಏನು ಬೇಕಲ್ಲ ನಾವು ಸಪೋರ್ಟ್ ಮಾಡೋಣ, ನಿನ್ನ ನಿನ್ನಲ್ಲಿ ಏನು ಒಂದು ಎಬಿಲಿಟಿ ಇದೆ ಇದು ತೋರಿಸ್ಬಿಟ್ಟು ಬರೀ ಇವತ್ತು ನೀ ಸ್ಟೇಟ್ ಲೆವೆಲಲ್ಲಿ ನೀ ಹೆಸರು ಮಾಡೋದಲ್ಲ, ಒಂದಲ್ಲ ಒಂದು ದಿನ ನೀನು ನಮ್ಮ ದೇಶಕ್ಕೆ ಹೆಸರು ತರಬೇಕು, ಆ ರೀತಿ ಬೆಳಿಬೇಕು ನೀನು. ಯಾಕಂದರೆ ಇದು ನಿನ್ನ ಇವರ ಏಜ್ ಇದೆ, ಈ ಏಜಲ್ಲಿ ಮುಂದೆ ನೀನು ಏನು ಬೇಕಾದ್ರೂ ಮಾಡ್ಬೋದು. ಸೊ ಇವನ್ನು ಇನ್ನೂ ನ್ಯಾಷನಲ್ ಮೀಟ್ ಇದೆ, ಏಷ್ಯಾ ಮೀಟ್ ಇದೆ, ಇಂಟರ್ನ್ಯಾಷನಲ್ ಮೀಟ್ ಇದೆ, ಕಾಮನ್ವೆಲ್ತ್ ಇದೆ. ಇವೆಲ್ಲ ಮಾಡಿದ್ರೆ ಒಂದಲ್ಲ ಒಂದಿನ ನೀವು ನಮ್ಮ ದೇಶ ರೆಪ್ರೆಸೆಂಟ್ ಮಾಡಿ ಒಲಿಂಪಿಕ್ ಬರೋ ಒಂದು ಶಕ್ತಿ ನಿನ್ನಲ್ಲಿ ಇದೆ, ಆ ಒಂದು ಮಾಡಲಿ ಅಂತ ಹೇಳಿ ಇವತ್ತು ಕರೆಸಿ ಅವನು ನಾವು ಆನರ್ ಮಾಡ್ತಿರೋದು ನಿಜವಾಗ್ಲೂ ನಮಗೆಲ್ಲ ಭಾಳ ಹೆಮ್ಮೆ ಪಡ್ತಾ ಇದ್ದೀವಿ ಸರ್.
ಮುಂದೆ ನಡೀತಕ್ಕಂಥ ಜಾಲ್ಕ್ ಜಾರ್ಖಂಡ್ನಲ್ಲಿ ರಾಷ್ಟ್ರ ಮಟ್ಟದ ಸ್ಪರ್ಧೆ ನಡೀತದೆ, ಅದಕ್ಕೆ ಆಯ್ಕೆಯಾಗಿದ್ದಾರೆ. ನಮ್ಮ ರಾಜ್ಯ ಮತ್ತು ನಮ್ಮ ಜಿಲ್ಲೆಗೆ ಕೀರ್ತಿ ತಂದಿರತಕ್ಕಂಥ, ಸಾಧನೆ ಮಾಡಿರ್ತಕ್ಕಂಥ ನಮ್ಮ ದರ್ಶನ್ ಅವರಿಗೆ ಇವತ್ತು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ.
ಎಲ್ಲರೂ ತುಂಬು ಹೃದಯದಿಂದ ಅವರಿಗೆ ಚಪ್ಪಾಳೆ ಕಟ್ಟಿ ಎಲ್ಲರೂ ಅವ್ರಿಗೆ ಒಳ್ಳೆ ಇದು ದೇವರು ಶಕ್ತಿ ಕೊಡಲಿ ಅಂತ ಹೇಳಿ ಹಾರೈಸಿ.
ನಾಲ್ಕೂವರೆಗೆಲ್ಲ ಎದ್ದೋಗಿದ್ದೀನಿ. ಅಲ್ಲೂ ಸ್ವಲ್ಪ ಕರಡಿ ಕಾಟ ಇದೆ, ಅದರಲ್ಲೂ ಆ ಹೆದರಿಕೆ ಮೇಲೆ ಎದ್ದೋಗ್ತಿದ್ದೆ. ನಾಲ್ಕೂವರೆಗೆ ಎದ್ದೋಗ್ತಿದ್ದೆ. ಬಟ್ ಭಾಳ ಸಲ ಪೇಯ್ನ್ ಬಂದು ಕಾಲೇಜಿಗೆ ವಾರಗಟ್ಟಲೆ ರಜೆ ಹಾಕಿದ್ದೀನಿ. ಅಂದರೆ ಡಿಸಿಪ್ಲಿನ್ is most important. ಅದು ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಬಟ್ ಒಂದೊಂದು ಟೈಮು ಹೆದರಿಕೆ ಬರುತ್ತೆ. ಹೆದರಿಕೆ ಹೆದರಿಕೆ ಬಂದರೆ ನರ್ವಸ್ ನರ್ವಸ್ ಆದರೆ ಮತ್ತೆ ಎಂಥನೇ ಆಗಲಿ ಕುಸ್ದು ಬೀಳ್ತಾನೆ. ಆ ನರ್ವಸ್ ಟೈಮಲ್ಲಿ ಎಷ್ಟೋ ಸಲ ಲಾಸ್ಟ್ ಟೈಮ್ ದಸರಾ ಸ್ಟೇಟಲ್ಲಿ ನರ್ವಸ್ ಆಗಿ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಒನ್ ಸೆವೆಂಟಿ ಫೈವ್ ಅಷ್ಟೇ ಕ್ರಾಸ್ ಮಾಡೋಕ್ಕಾಗಿದ್ದು. ಬಟ್ ಇಲ್ಲಿಗೆ ಬಂದಾಗ ಆ ನರ್ವಸ್ನೆಸ್ ಅನ್ನೋದೆಲ್ಲ ಹೋಗಿತ್ತು. ಎಕ್ಸ್ಟ್ರಾ ವರ್ಕ್ ಮಾಡಿದ್ದೆ ಹಂಗಾಗಿ. ಹಾಂ ಸರ್, ಸ್ಟೇಡಿಯಮ್ಮಲ್ಲಿ ಫಸ್ಟ್ಗೆ ದಸರಾ ಡಿವಿಷನ್ ಮೆಡಲ್ ಮಾಡಿದ್ನಲ್ಲ, ಅದೊಂದು ನಂಬಿಕೆ ಇತ್ತು. ಮೆಡಲ್ ಆಗಿದೆ, ಒಂಚೂರು ಪ್ರಾಕ್ಟೀಸ್ ಇದೆ ಸ್ಟೇಡಿಯಮ್ಮಲ್ಲಿ ಅಂತ. ಮತ್ತು ನಾನು ಭರವಸೆನೂ ಬಿಡಲಿಲ್ಲ, ಮಾಡಿದೆ. ಸರ್, ನನ್ನ ಆ್ಯಂಬಿಷನ್ ಬಂದು ನೆಕ್ಸ್ಟು ನಮ್ಮ ನ್ಯಾಷ್ ನೇಷನ್ಗೋಸ್ಕರ ಆಡಬೇಕು. ನೇಷನ್ಗೋಸ್ಕರ ಆಡಿ ನನ್ನ ಕೈಲಿ ಏನಾಗುತ್ತೋ ಅದನ್ನು ಕೊಡಬೇಕು ಅಂತ ಇಷ್ಟಪಡ್ತೀನಿ.
ಹಾಗೆಯೇ ನಮ್ಮ.